ಮೌನದೊಳಗೆ ಶಕ್ತಿ ಅದ, ಕಣ್ಣು ಮುಚ್ಕೊಂಡು ಕೂಡಿದ್ರೆ ಶಕ್ತಿ ಅದ. ಹ್ಮ್? ದೈವಿ ಮನೋಭಾವ, ದೈವಿ ಭಾವವನ್ನು ಅನುಭವಿಸ್ಬೇಕಂದ್ರೆ ಕಣ್ಣು ಮುಚ್ಚ್ರಿ, ಮೌನವಾಗಿರ್ರಿ. ಎಷ್ಟು ಮೌನ ಅಂದ್ರೆ ತೀರೆ ಮಾತಾಡೋದು ಸುಮ್ಕಿರೋದು ಅಂತಲ್ಲ, ಏನು ಅವಶ್ಯಕತೆ ಇದೆ ಅಷ್ಟೇ ಮಾತಾಡ್ರಿ. ನೀವು ಅನವಶ್ಯಕ ಮಾತಾಡ್ತೀರಿ ನೀವು, ಗೊತ್ತಾಯ್ತಲ್ಲ? ಅನವಶ್ಯಕ ಅಷ್ಟು ನೆನಪಿಟ್ಕೊಂಡು ಇರ್ರಿ. ಮತ್ತು ಕರೆಕ್ಟ್ ಟೈಮ್ ಮಲಗ್ರಿ. ಮ್ಯಾಕ್ಸಿಮಮ್ ಹತ್ತು ಗಂಟೆಗೆ ಮಲಗಿರ್ಬೇಕು. ಬೆಳಗ್ಗೆ ಏಳ್ರಿ, ವಾಕಿಂಗ್ ಮಾಡಿರಿ. ಇಷ್ಟು ಶುದ್ಧ ಹವಾ ಸಿಟಿಯೊಳಗೆ ನಿಮಗೆ ಸಿಗಲಿಕ್ಕೆ ಶಕ್ಯ ಇಲ್ಲ. ಅಪ್ಪ ಅಂದ್ರೆ ಪ್ರಾಣವಾಯುವನ್ನು ಹೆಚ್ಚು ಕೊಡ್ತಕ್ಕಂಥ ಸಸ್ಯಗಳನ್ನು ಹಾಕಿವಿ ಇಲ್ಲಿ. ಹಂಡ್ರೆಡ್ ಪರ್ಸೆಂಟ್ ಶುದ್ಧ ಆಮ್ಲಜನಕ ಇಲ್ಲಿ ಸಿಗುತ್ತೆ ನಿಮಗೆ. ಅದಕ್ಕೆ ನೀವು ಏನೂ ಮಾಡೋದು ಬೇಕಾಗಿಲ್ಲ, ಅಲ್ಲಿ ಟ್ರೀಟ್ಮೆಂಟ್ ತೊಗೊಳೋದು ಬೇಕಾಗಿಲ್ಲ ಅಂತ ತಿಳ್ಕೋರಿ. ಸುಮ್ಮನೆ ಬಂದು ಒಂದು ತಿಂಗಳು ಮುಂಜಾನೆ ಎದ್ದು ನಾವೇನು ಹೇಳ್ಕೊಡ್ತೀವಿ, ಯೋಗ ಮಾಡಿರಿ, ಕಣ್ಣು ಮುಚ್ಚ್ರಿ, ಮೌನವಾಗಿರ್ರಿ, ವಾಕಿಂಗ್ ಮಾಡಿರಿ, ಅಷ್ಟಕ್ಕೆ ಕಮ್ಮಿ ಆರ್ಕೊಂಡು ಚಾಲೆಂಜ್ ಅದು. ಏನು ಮಾಡಬೇಕಾಗಿಲ್ಲ, ಸಹಜ, ಎಲ್ಲವೂ ಸಹಜತೆ. ಹಂಗೆ ಮಾಡಿರ್ಬೇಕು, ಅದು ಕಮ್ಮಿ ಆಗುತ್ತೆ. ಯಾಕಂದರೆ ಫುಲ್ ಆಫ್ ಎನರ್ಜಿ. ಅದಕ್ಕೆ ಆಶ್ರಮದೊಳಗೆ ಕಾಲು ಇಟ್ಕೊಳ್ಳಿ, ನಿಮಗೆ ಒಂದು ದಿವ್ಯತ್ವದ ಭಾವ ಬರ್ತದೆ ಇಲ್ಲೇ, ಏನೋ ಭಿನ್ನ ಅನ್ನಿಸ್ತದೆ ಇಲ್ಲೇ. ಒಳಗೆ ಕಾಲಿಟ್ಕೊಳ್ಳೋ ಒಂಥರ ಸ- ಆನಂದ ಅನ್ನಿಸ್ತದೆ. ಯಾಕಂದರೆ ಪಾಸಿಟಿವ್ ಎನರ್ಜಿ ಭಾಳ ಅದ ಇಲ್ಲಿ. ಅದ್ರ ಉಪಯೋಗ ತಗೋರಿ. ಹ್ಞೂ ಹೆಚ್ಚು ಅಡ್ಡಾಡ್ರಿ, ಸಾವಕಾಶ ಅಡ್ಡಾಡ್ರಿ. ಕೆಲವು ಮಂದಿಗೆ ಸಾವಕಾಶ ಅಡ್ಡಾಡ್ರಿ, ವಯಸ್ಸಾದವರು, ಬಟ್ ಅಡ್ಡಾಡ್ರಿ, ಗೊತ್ತಾಯ್ತಲ್ಲ? ಮತ್ತು ಬೆಳಗ್ಗೆ ಎದ್ದ ಕೂಡಲೇ ನೀರು ಕುಡೀರಿ. ಇಲ್ಲೇ ಆರ್ ಒ ವಾಟ್ರ್ ಇಟ್ಟಿವಿ ಅಲ್ಲೇ. ಹ್ಞೂ ಬೇಕಾದ್ರೆ ಆರ್ ಒ ವಾಟರ್ ತಗೋರಿ, ಕುಡೀರಿ. ನೀರು ಬೆಳಗ್ಗೆ ಎದ್ದು ಕೂಡಿ ಎರಡು ಗ್ಲಾಸ್ ನೀರು ಕುಡಿದು ಅಡ್ಡಾಡ್ರಿ, ಮೋಷನ್ ಕ್ಲಿಯರ್ ಆಗ್ತದೆ. ಅದನ್ನು ಮೇಂಟೈನ್ ಮಾಡಿ ಅದನ್ನು. ಆಮೇಲೆ ಉಳ್ಕಿದ್ದೇನಂತ ಟ್ರೀಟ್ಮೆಂಟು ಗಿಟ್ಮೆಂಟು ಎಲ್ಲ ಇದು ಮಾಡ್ಕೋರಿ. ಹ್ಞೂ ಶ್ರೀ ಗುರುದೇವ್.